ನಮ್ಮ ಗ್ರಾಮದಲ್ಲಿ ಬಾರ್ ತೆರೆಯುವುದು ಬೇಡ, ಬಾರ್ ತೆರೆಯಲು ಅವಕಾಶ ನೀಡದಂತೆ ಗ್ರಾಮಸ್ಥರ ಒತ್ತಾಯ. ಮೈಸೂರು ಜಿಲ್ಲೆ ಹೊಸರಾಮನಹಳ್ಳಿ ಪಿಡಿಒಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬೋಳನಹಳ್ಳಿ ಗ್ರಾಮ ಪಂಚಾಯತಿ ಪಿಡಿಒಗೆ ಗ್ರಾಮಸ್ಥರು ಮನವಿಯನ್ನ ಮಾಡಿರುವಂಥದ್ದು. ಗ್ರಾಮದಲ್ಲಿ ಅಂಚೆ ಕಚೇರಿ, ಬ್ಯಾಂಕ್, ಆಸ್ಪತ್ರೆ, ನ್ಯಾಯಬೆಲೆ, ಶಾಲೆಗಳು, ವಿವಿಧ ಸಂಸ್ಥೆಗಳು ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಪ್ರತಿದಿನ ನೂರಾರು ಜನರು, ಮಹಿಳೆಯರು, ವಿದ್ಯಾರ್ಥಿಗಳು ಕೂಡ ಬರ್ತಾರೆ. ಗ್ರಾಮದಲ್ಲಿ ಮದ್ಯದಂಗಡಿ ತೆರೆಯುವುದರಿಂದ ನಾನಾ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ಮದ್ಯದ ಅಂಗಡಿಗೆ ಅನುಮತಿನ ಕೊಡಬಾರದು ಅಂತ ಹೇಳಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಹೀಗಾಗಿ ಯಶವಂತ್ ಎಚ್ ಆರ್ ಮಾಲೇಗೌಡ ಅರ್ಜಿಯನ್ನ ಸಲ್ಲಿಸಿದ್ರು. ಹೀಗಾಗಿ ಅರ್ಜಿ ತಿರಸ್ಕಾರ ಮಾಡುವಂತೆ ಗ್ರಾಮಸ್ಥರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇದೊಂದು ಒಳ್ಳೆ ಕೆಲಸನ ಅಂತಾನೆ ಹೇಳ್ಬೋದು. ಬಾರ್ ಓಪನ್ಗೆ ಅನುಮತಿ ನೀಡಿದ್ರೆ ಉಗ್ರ ಹೋರಾಟವನ್ನ ಮಾಡ್ತೇವೆ ಎನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಯಾಕೆ ಅಂತ ಹೇಳಿದ್ರೆ ಏನೋ ಆ ಬಾರ್ ನಿರ್ಮಾಣ ಮಾಡೋದಕ್ಕೆ ಅಂತ ಹೊರಟಿದ್ದಾರೆ, ಆ ಜಾಗದಲ್ಲಿ ವಿದ್ಯಾರ್ಥಿಗಳು ಕೂಡ ಓಡಾಡ್ತಾ ಇರ್ತಾರೆ, ಪ್ರತಿದಿನ ನೂರಾರು ಮಹಿಳೆಯರು ಕೂಡ ಬರ್ತಾ ಇರ್ತಾರೆ. ಈಗ ಶಾಲೆಗಳು ಕೂಡ ಇದೆ, ವಿವಿಧ ಸಂಸ್ಥೆಗಳು ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದೆ, ಬ್ಯಾಂಕ್ ಇದೆ, ಆಸ್ಪತ್ರೆ ಇದೆ, ನ್ಯಾಯಬೆಲೆ ಅಂಗಡಿ ಕೂಡ ಇದೆ, ಒಂದ್ ರೀತಿಯಾಗಿ ಒಂದು ಸೆಂಟ್ರಲ್ ಎಲ್ಲ ಕೂಡ ಇದೆ. ಆ ಜಾಗದಲ್ಲಿ ಈಗ ಬಾರ್ ನಿರ್ಮಾಣ ಮಾಡ್ತೇವೆ ಅಂತ ಹೇಳಿದ್ರೆ ಅಲ್ಲಿ ಹೆಂಗಸರು ಮಕ್ಕಳು ಓಡಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅನುಮತಿಯನ್ನ ಕೊಡಬಾರ್ದು ಅಂತ ಹೇಳಿ ಪಿಡಿಒಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಬೋಳನಹಳ್ಳಿ ಗ್ರಾಮ ಪಂಚಾಯತಿ ಪಿಡಿಒಗೆ ಗ್ರಾಮಸ್ಥರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಗ್ರಾಮದಲ್ಲಿ ಅಂಚೆ ಕಚೇರಿ ಇದೆ, ಬ್ಯಾಂಕ್ ಇದೆ, ಆಸ್ಪತ್ರೆ ಇದೆ, ನ್ಯಾಯಬೆಲೆ ಇದೆ, ಶಾಲೆಗಳಿದೆ, ಈಗ ಹೆಂಗಸರು ಮಕ್ಕಳು ಓಡಾಡುವಂತ ಜಾಗ. ಹಾಗಾಗಿ ಬಾರ್ ತೆರೆಯೋದಕ್ಕೆ ಅನುಮತಿಯನ್ನ ಕೊಡಬಾರ್ದು. ಅಕಸ್ಮಾತ್ ಏನಾದ್ರು ಬಾರ್ ತೆರೆಯೋದಕ್ಕೆ ಅನುಮತಿಯನ್ನ ಕೊಟ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೇವೆ ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಆಕ್ರೋಶಕ್ಕೆ ಒಳಗಾಗಿದ್ದಾರೆ.
ಪ್ರಕಟಿಸಲಾದ ಸಾರ್ವಜನಿಕ ಪ್ರಕಟಣೆಯನ್ನು ಬೋಳನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೋಳನಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತು ಬಾರ್ ಎಂಟರಲ್ಲಿ ಬೋರ್ಡಿಂಗ್ ಬಾರ್ ಮತ್ತು ರೆಸ್ಟೋರೆಂಟ್ ತೆರೆಯಲು ನಿಕ್ಷೇಪಣಾ ಪತ್ರ ಕೋರಿ ಆ, ನೀಡುವ ಕುರಿತು ನಮ್ಮ ಆಕ್ಷೇಪಣೆ ಸಲ್ಲಿಸುವ ಬಗ್ಗೆ. ಆಕ್ಷೇಪಣೆ ಆಧಾರಗಳು: ಸಾರ್ವಜನಿಕ ಹಿತಾಸಕ್ತಿ, ಸಾಮಾಜಿಕ ಶಾಂತಿ ಹಾಗೂ ಮುನ್ನೆಚ್ಚರಿಕೆ ತತ್ವವನ್ನು ಗಮನದಲ್ಲಿಟ್ಟುಕೊಂಡು ಮದ್ಯಪಾನ ಸಂಬಂಧಿತ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಪಂಚಾಯಿತಿಗಳು ಅತ್ಯಂತ ಜಾಗರೂಕತೆ ವಹಿಸುವುದು ಕಾನೂನುಬದ್ಧ ಅಗತ್ಯವಾಗಿದೆ. ಎರಡು, ಇಂಥ ಸಾಮಾಜಿಕವಾಗಿ ಸಂವೇದನಾಶೀಲ ವಿಷಯಗಳಲ್ಲಿ ಗ್ರಾಮ ಸಭೆಯಲ್ಲಿ ಸಮಗ್ರ ಚರ್ಚೆ ನಡೆಸಿ ಗ್ರಾಮಸ್ಥರ ಅಭಿಪ್ರಾಯವನ್ನು ಪರಿಗಣಿಸುವುದು ಪ್ರಜಾಸತ್ತಾತ್ಮಕ ಆಡಳಿತದ ಅವಿಭಾಜ್ಯ ಅಂಶವಾಗಿದ್ದು ಇದನ್ನು ನಿರ್ಲಕ್ಷ್ಯ ಮಾಡುವಂತಿಲ್ಲ. ಉಲ್ಲೇಖಿತ ಸ್ಥಳದ ಸಮೀಪ ಮಂಜುನಾಥ್ ಪ್ರೌಢಶಾಲೆ ಇರುವುದರಿಂದ ಬೋರ್ಡಿಂಗ್ ಬಾರ್ ಮತ್ತು ರೆಸ್ಟೋರೆಂಟ್ ಕಾರ್ಯಾಚರಣೆಯ ಆ, ಶಾಲೆಯ ಶೈಕ್ಷಣಿಕ ವಾತಾವರಣ, ವಿದ್ಯಾರ್ಥಿಗಳ ಸುರಕ್ಷತೆ ಮತ್ತು ನೈತಿಕತೆಗೆ ಗಂಭೀರ ಅಡಚಣೆ ಉಂಟಾಗುವ ಸಾಧ್ಯತೆ ಇದೆ. ಶಾಲಾ ವಲಯದ ಸಮೀಪ ಮದ್ಯಪಾನ.
ನಮ್ಮ ಹುಣಸೂರು ತಾಲೂಕು ಹೊಸರಾಮನಹಳ್ಳಿ ಗ್ರಾಮ ಬೋಳ್ನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ, ಏನು ಇವತ್ತು ನಮ್ಮ ಸರ್ವೆ ನಂಬರು ತೊಂಬತ್ತು ಬಾರ್ ಎಂಬತ್ತರಲ್ಲಿ ಬಾರ್ನ ತೆಗಿಬೇಕು ಅಂತ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದರಿಂದ ನಾವು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಕಾರಣ ಏನಂತಂದರೆ, ಆ ಬಾರ್ ತೆರೆಯೋದ ಜಾಗದಲ್ಲಿ ಶಾಲಾ ಇರೋದ್ರಿಂದ ಹಾಗೂ ಆ, ಸಾರ್ವಜನಿಕ ಆಸ್ಪತ್ರೆ ಕೂಡ ಇದೆ. ಆಮೇಲೆ ದಿನನಿತ್ಯ ಸಾರ್ವಜನಿಕರು ಓಡಾಡೋಂಥ ಜಾಗ ಆಗಿರೋದ್ರಿಂದ ಎಲ್ಲ ವೆಹಿಕಲ್ಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಲ್ಲಿ ಓಡಾಡ್ತಿರ್ತವೆ. ಆ, ಈಗ ನಮ್ಮ ಗ್ರಾಮದಲ್ಲಿ ಏನಾರು ಇದು ಮತ್ತೆ ಬಾರ್ ತೆಗಿಬೇಕು ಅಂತ ಏನಾರು ಆಯಿತು ಅಂದರೆ, ದಿನನಿತ್ಯ ನಮ್ಮೂರಲ್ಲಿ ಕುಡುಕರುಗಳು ಜಾಸ್ತಿ ಆಯ್ತಾರೆ, ಎಷ್ಟೋ ಸಂಸಾರಗಳು ಹಾಳಾಗೋಯ್ತವೆ. ಮತ್ತೆ ಇನ್ನೊಂದು, ಶಾಲಾ ಪಕ್ಕದಲ್ಲೇ ಇರೋದ್ರಿಂದ ಅಲ್ಲಿ ಮಕ್ಕಳುಗಳಿಗೆ ವಿದ್ಯಾಭ್ಯಾಸಕ್ಕೂ ಕೂಡ ತೊಂದರೆ ಆಗುತ್ತೆ. ನಾಳೆ ದಿವಸ ಅಲ್ಲಿ ಬರುವಂಥ ಆಸ್ಪತ್ರೆಗಾಗಲಿ ಸಾರ್ವಜನಿಕರು ಓಡಾಡೋರಿಗೆ ಹೆಚ್ಚು ಕಮ್ಮಿ ಏನಾರು ಆಯಿತು ಅಂತಂದಾಗ ಅದಕ್ಕೆ ಹೊಣೆ ಯಾರು? ಇದರಿಂದ ಈಗ ನಮ್ಮ ಗ್ರಾಮ ಇಲ್ಲಾದರೂ ನೂರೊಪ್ಪ ನೂರ ಇಪ್ಪತ್ತು ವರ್ಷದಿಂದ ನಾವು ಇಲ್ಲಿ ಯಾವುದೇ ರೀತಿ ಕೆಟ್ಟ ಚಟುವಟಿಕೆಗಳಿಗೆ ನಾವು ಅವಕಾಶ ಮಾಡಿಕೊಟ್ಟಿಲ್ಲ. ನಮ್ಮ ಹುಣಸೂರು ತಾಲೂಕು ಹೊಸರಾಮನಹಳ್ಳಿ ಗ್ರಾಮ.